ಕನ್ನೇರಿ ಶ್ರೀಗಳು ಸ್ವಾಮಿಗಳು ಕಾಡ ಕನ್ನೇರಿ ಶ್ರೀಗಳೇನು ಇವತ್ತ ಬಸವ ತಾಲಿಮಾನಿಗಳಂತ ಏನು ಹೇಳಿಕೆ ಕೊಟ್ಟಿದ್ದಾರ ಒಂದು ಕಾರ್ಯಕ್ರಮದಲ್ಲಿ, ಇದಕ್ಕೆ ನಾನು ತೀವ್ರವಾಗಿ ಖಂಡಿಸುತ್ತೇನೆ. ಇಂಥ ಹೇಳಿಕೆಗಳನ್ನು ತಾವು ಕೊಡೋದು ಮನಸ್ಥಿತಿ, ನಿಮ್ಮ ಮನಸ್ಥಿತಿ ಏನಿದೆ ಎಂಬುದು ಇಡೀ ಸಮಾಜಕ್ಕೆ ತಾವು ತೋರಿಸ್ಕೊಟ್ಟಿದ್ದೀರಿ. ಇವತ್ತು ತಾಲಿಬಾನ್ಗಳಂತಂತ ಹೇಳಂಥ ಶಬ್ದಂಥ ವಿಷಯಗಳನ್ನು ಯಾಕೆ ಪ್ರಸ್ತಾವ ಮಾಡ್ತಾ ಇದ್ದೀರಿ, ಎದಕ್ಕೆ ಮಾಡ್ತಾ ಇದ್ದೀರಿ, ಯಾವ ಕಾರಣಕ್ಕಾಗಿ ಮಾಡ್ತಾ ಇದ್ದೀರಿ ಎಂಬುದು ನನಗೇನು ಗುರ್ತಾಗ್ತಾ ಇಲ್ಲ. ಇದು ಒಂದು ದೇಶ, ಭಾರತ ದೇಶ, ಸಂವಿಧಾನಾತ್ಮಕವಾದ ದೇಶ, ಅನೇಕದಲ್ಲಿ ಏಕತೆ ಕೂಡಿದಂಥ ದೇಶವಾಗಿದೆ. ಇಲ್ಲಿ ಎಲ್ಲ ಸಮಪಾಲು, ಸಮಬಾಳು, ಸಮ ಜೀವಿಗಳಾಗಿದೆ. ಇವತ್ತು ಯಾಕೆ ತಾವು ಲಿಂಗಾಯತರ ಮಠಾಧೀಶರ ಮೇಲೆ ಆರೋಪ ಮಾಡ್ತಾ ಇದ್ದೀರಿ? ಈ ಒಂದು ಜೀನ್ಸ್ ಪ್ಯಾಂಟ್ ಹಾಕೋತಾರೆ ಮಠಾಧೀಶರು, ಬುರ್ಬುಡ ಹಾಕೊಂಡು ಹೋಗ್ತಾರೆ ಅಂತಂದ್ರೆ ಎಲ್ಲಿದೆ ನಿಂಬಲ್ಲಿ? ಯಾವ ಮಠಾಧೀಶರು ಹಾಕೊಂಡು ಹೋಗಿದ್ದಾರೆ ತೋರಿಸ್ರಿ. ನಿಂಬಲ್ಲಿ ಏನಾದ್ರೂ ಅಂತ ವಿಡಿಯೋಗಳು ಕ್ಲಿಪ್ಗಳಿದ್ರೆ ಬಿಡ್ರಿ, ಸಮಾಜಕ್ಕೆ ಖುನಾಗ್ಲಿ ಅವ್ರದ್ದು ಬಿ. ಅದಕ್ಕೆ ಈ ರೀತಿಗಳನ್ನು ತಾವು ಮಾಡ ಅಂತ ನಿಮ್ಮ ಮನಸ್ಥಿತಿರ, ನಿಮ್ಮ ಮನಸ್ಸರ ವಿಚಾರ ಹೆಂಗ ಬಂತು ನಿಮ್ಗ? ಅದಕ್ಕೋಸ್ಕರ ನಾನು ಇದಕ್ಕೆ ತೀವ್ರವಾಗಿ ಖಂಡಿಸುತ್ತೇನೆ ಜಾಗತಿಕ ಲಿಂಗಾಯತ ವತಿಯಿಂದ. ಮತ್ತ ಮಾತೆತ್ತರ ತಾವು ಮಠಾಧೀಶರಿಗೆ ಗೊತ್ತಾ, ಲಿಂಗಾಯತರು ಎಲ್ಲರೂ ಇದು ಮಾಂಸ ತಿಂತಾರ, ಸರಿ ಕುಡಿ.
Uttar Karnatakanews, ಇದು ಕನ್ನಡದ ಉಸಿರು.